ಬಲೆ ಹಾಸ್ಬಿಟ್ಟು ನೋಡೋಣ. ಮ್ಯಾಲ ಸೊಪ್ಪು ಹಾಕ್ಬಿಡ್ತೀನಿ. ಕೆಳಗಡೆ ಸೊಪ್ಪು ಹಾಕ್ಬಿಟ್ರೆ ಏನು ಮಾಡ್ತದೆ, ಸೊಪ್ಪಿಗೆಲ್ಲ ಹೋಗಿ ಹುಳ ಕಚ್ಕೊಬಿಡ್ತಾವಲ್ಲ, ಹಣ್ಣು ಹುಳ ಎಲ್ಲ. ಆಮೇಲೆ ಹಾಯ್ಕೊಳಕ್ ಆಗಲ್ತು. ಅದಕ್ಕೆ ಈಗ ಬಲೆ ಹಾಕ್ಬಿಟ್ಟು ಬಲೆ ಮೇಲೆ ಹಾಕ್ಬಿಡ್ತೀನಿ. ಬಲೆಗಳ ಇವ ಎಲ್ಲ ಬಲೆ ಹಾಕ್ಬಿಟ್ಟು ಮ್ಯಾಲೆ ಸ್ವಲ್ಪ ಪ್ರೆಸ್ ಮಾಡಬೇಕು ಹುಳುಗಳಿಗೆ. ಅವು ಏನು ಮಾಡ್ತವೆ ಅಂದರೆ ಹುಳುಗಳೆಲ್ಲ ಮೂತಿನ ಹಿಂಗೆ ಮುದ್ರಕೊಂಡ್ಬಿಡ್ತವೆ, ಬಂದ್ಬಿಡ್ತವೆ ಮ್ಯಾಲಕ್ಕೆ. ಇದೊಂದು ಟೆಕ್ನಿಕ್ ನೋಡೋಣ. ಆಮೇಲೆ ಒಂದೇ ಸತಿ ಬಲೆನ ಎತ್ಕೊಬಿಡೋದು. ಆಚೆ ಒದರ್ಕೊಂಡು ಬಂದಿಗೆ ಮೇಲೆ ಎತ್ಕೊಳ್ಳೋದು ಬೇಕಾದ್ರೆ. ಬಲೆ ಕೆತ್ತಾಕ್ಬಿಡ್ತೀನಿ ಇವಾಗ, ನೀಟಾಗಿ ಹಾಕ್ಬಿಡ್ತೀನಿ ಎಲ್ಲ ಸ್ವಲ್ಪ ತೆಳ್ಳಗೆ ಹಿಂಗೆ ಹಾಕ್ಬಿಟ್ರೆ ಒಂದು 10 ನಿಮಿಷ ಬಿಟ್ಬಿಟ್ರೆ ಎಲ್ಲ ಹತ್ತು ಬಂದ್ಬಿಡ್ತವೆ. ನಿನ್ನೆ ಮೊನ್ನೆ ಎಲ್ಲ ಹುಳ ಹಣ್ಣದು ಈಗೆಲ್ಲ ಖಾಲಿ ಇದೆಲ್ಲ ಸ್ಟ್ಯಾಂಡು. ಮುಂದೆ ಹಣ್ಣಾಗಿರ್ತಾವಲ್ಲ ಅವೆಲ್ಲ ಗೂಡು ಕಟ್ಬಿಟ್ಟಿರ್ತವೆ, ಅದೆಲ್ಲ ಕಿತ್ಕೋಬೇಕು. ಎಲ್ಲ ಹಿಂಗೆ ತೆಗಿತಾ ಇದೀವಿ ನೋಡ್ರಿ ಒಂದೊಂದೇನೆ. ಹೊಟ್ಟಿ ಗೂಡು ಅಂತೀವಿ ನಾವು ಇದಕ್ಕೆ. ಹಾಕ್ಲಿ ಹುಡ್ಕಾಯ್ತವೆ ಲಾಸ್ಟ್ಗೆ. ಅವು ಚೆನ್ನಾಗಿರೋ ಹುಳನೇ ಕಟ್ಟಿರೋದು ನೋಡಿ, ಈ ಥರ ಕಟ್ಟಿರ್ತವೆಲ್ಲ ಹುಳ. ಈ ಸೊಪ್ಪದೆ ಸೊಪ್ಪು ಮೇಲಿದೆ ನೋಡಿ ಜಾಸ್ತಿ. ಈಗ ಒಂದು ಐಡಿಯಾ ಮಾಡ್ತೀನಿ ನೋಡ್ರಿ, ಇವಕ್ಕೆ ಎಲ್ಲ ಎತ್ತಾಕ್ಬಿಟ್ಟು ಗೀಚ್ಗೆ ಎರಡು ಅರಿ ಆಯ್ತದೆ ಸೊಪ್ಪಿರೋದು ಎಲ್ಲ ಎತ್ತಾಕೋತೀವಿ. ಗೂಡೆಲ್ಲ ಕಿತ್ಕೊಂಡಾದ್ಮೇಲೆ ಒಂದೊಂದು ಗೂಡವೇ ತಗ ಹಾಕ್ತೀನಿ ಹೋಗ್ಲಿ. ಸೊಪ್ಪೆಲ್ಲ ಕಿತ್ತಾಕೊಂಡಿದ್ದೀನಿ ಹಿಂಗೆ ಎರಡು ಅರೆ ಮಾಡ್ಕೊಂಡಿದ್ದೀನಿ. ಅವು ಗೂಡು ಉಳ್ಕೊಬಿಡ್ತಾವ ಅವ್ರಿಗೂ. ಎತ್ತಾ ಇದೀನಿ ನೋಡಿ ಅದಕ್ಕೆ ಹೆಚ್ಚಾಗಿ ಅಂತಾರೆ ಆ ಕಡೆಗೆ ಬಂದವ್ರೆ, ಬಂದವ್ರೆ. ಹಾಕ್ತಾ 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 ತೋಟ ಇದ್ರೂ ಹಾಕಲ್ಲ ರೈತರುಗಳು. ಹಾಕೊಳ್ಳಿ. ಸರಿ ಬರ್ತೀನಿ ಬರ್ತೀನಿ. ಆಗಲೇ ಬಡ್ಕೋತಾವು. ಈಗ ಸಾಕ್ತೀನಿ ತಡೀರಿ. ಈ ಕಡೆಯಿಂದ ಬಂದ್ಬಿಡಿ, ಬಂದ್ಬಿಟ್ಟು ಹಾಕ್ತೀನಿ ನೋಡಿ. ಇನ್ನೊಂದು ಎತ್ಕೊಬತ್ತೀನಿ, ಎತ್ಕೊಬತ್ತೀನಿ. ಬಳಕೆ ಇಂಥತ್ತು ಹಿಂಗಂತೀವಿ ನಮ್ಮ ಕಡೆ. ನೋಡಿರ ಹಳ್ಳಿಗಳಲ್ಲಿ ಹಂಗ ತರ್ತಾರೆ ಅಂತ. ನೋಡಿ ಇಲ್ಲಿ ನಿಮ್ಗೋಸ್ಕರನೇ ಎರಡು ನೊರೆ ರೆಡಿ ಮಾಡಿದೆ. ಅರ್ಧ ಗಂಟೆಯಿಂದ ಮಾತಾಡೋಲ್ಲ ಮೇದ್ಬಿಟ್ಟು ನೀರು ಮನಿಕೋತವೆ. ಕುಳ್ಳ ಕುಳ್ಳ ಎಲ್ಲ ನೀಟಾಗಿ ಎತ್ಬಿಟ್ಟಾವ. ಈಗ ಮೇಲ್ಗಡೆಗೆ ಬಲೆ ಎಲ್ಲ ಎತ್ಕೋತೀವಿ ನೋಡ್ರಿ ಈಗ. ಮೀನು ಹಿಡ್ದಂಗೆ ಕೆರೆಯಲ್ಲಿ ಇದೆಲ್ಲ ನೀಟಾಗಿ ಮಧ್ಯೆ ಕಾಯಿ ಹುಳ ಬೇರೆ, ಮುಳುಗಂಟು ಬೇರೆ, ಒಳ್ಳೆ ಹಣ್ಣುಳ ಬೇರೆ, ಮೂರು ಭಾಗ ಮಾಡ್ತಾ ಇದ್ದೀನಿ ಈಗ. ಎಲ್ಲ ಮೂರು ಗುಡ್ಡೆ ಮಾಡಬೇಕು. ನೋಡಿ, ಇತ್ತಾಗೆಲ್ಲ ಮುಳುಗಂಟು, ಆ ಕಡೆ ಸೈಡ್ ಕಾಯಿ, ಇವು ಹಣ್ಣು, ಇದು ಹಾಲು ಅಂತಾರೆ ನೋಡಿ, ಇದು ಹಾಲು ಹುಳ ಬಂದ್ಬಿಟ್ಟದ ಇದು. ಈ ಥರ ಉಂಗುರು ಒಂದು ಬಂದು ಹಾಕ್ತೀನಿ ಇಲ್ಲ.